Good morning.
Good morning, sir.
ಏನಮ್ಮ ನಿಮ್ಮ ಹೆಸರು?
Pooja Virdi.
Okay, ನಿಮ್ಮ ಪರಿಚಯ ಮಾಡಿಕೊಡ್ರಿ.
My name is Pooja Virdi. I am studying in ninth standard. Uh,
Kannada medium, English medium ನೀವು?
Kannada,
Kannada medium. Okay, Kadamba coaching ಸೆಂಟ್ರಲ್ಲಿ ಯಾವ್ಯಾವ ಸಬ್ಜೆಕ್ಟಿಗೆ ನೀವು ಅಡ್ಮಿಷನ್ ಮಾಡ್ಕೊಂಡಿದ್ದೀರಾ?
Maths, Science, Kannada and English.
Okay, fine fine. Maths, science, Kannada and English. Okay, ಇವತ್ತು ಯಾವ ಸಬ್ಜೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡೋಣ?
English.
English. English ಏನೇನು ಸಬ್ಜೆಕ್ಟ್ ಎಲ್ಲ ಪಾಠ ಮಾಡಿದಾರಮ್ಮ ನಿಮಗೆ?
Tense, tag question, frame question, uh, frame question, degrees of comparison, parts of speech and speech.
okay Okay fine. ಇವತ್ತು ಯಾವ ಸಬ್ಜೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡೋಣಮ್ಮ?
Tag question.
Tag question ಬಗ್ಗೆ. ಓಕೆ, ಟ್ಯಾಗ್ ಕ್ವಶನ್ ಅಂದರೆ ಏನಮ್ಮ? ಎಷ್ಟು ಟೈಪ್ ಇದೆ?
ಪ್ರಶ್ನೆಯನ್ನ ಕಡ್ ಕಟ್ಟುವುದ್ರಿ.
ಓಕೆ ಫೈನ್. ಎಷ್ಟು ವಿಧಗಳಿದೆ? ಅದ್ರ ಬಗ್ಗೆ ಡೀಟೇಲ್ಸ್ ಹೇಳ್ರಮ್ಮ, ಏನೇನು ಗೊತ್ತಿದೆ?
ಟ್ಯಾಗ್ ಕ್ವಶನ್ ಒಳಗ್ರಿ ಎರಡು ವಿಧ ರೀ, positive sentence and negative sentence. Positive sentence ಕೊಟ್ಟಾಗ್ರಿ negative tag question ಕಟ್ಟುದ್ರಿ. ಆಮೇಲೆ ನೆಗೆಟಿವ್ ಕ್ವಶನ್ ನೆಗೆಟಿವ್ ಸೆಂಟೆನ್ಸ್ ಕೊಟ್ಟಾಗ್ರಿ ಪಾಸಿಟಿವ್ ಟ್ಯಾಗ್ ಕ್ವಶನ್ ಕಟ್ಟುದ್ರಿ.
ಓಕೆ, ಇದರಲ್ಲಿ ಶಾರ್ಟ್ ಫಾರ್ಮ್ಸ್ ಬರ್ತಾವ, ಅವನು ಕಾಂಟ್ರಾಕ್ಷನ್ಸ್ ಅಂತ ಹೇಳ್ತಾರೆ. ಅದನ್ನೇ ನೀವು ಬಳಸಿ ಪಾಸಿಟಿವ್ ನೆಗೆಟಿವ್ ಮಾಡ್ತೀರಿ. ಕೇಳ್ಬೋದಾ ಅದನ್ನ?
ಹಾಂ.
Do not,
Don't,
am not, did not, was not, can not, may not.
aren't, didn't, want, can't, might.
Okay, mayn't ಅಂತ ಹೇಳ್ತೀರಿ. ಎಲ್ಲ ಓದಿದ್ದೀರಮ್ಮ?
ಹಾಂ.
ಒಂದು ವಾಕ್ಯ ಕೊಡ್ತೀನಿ, ಅದಕ್ಕೆ ಟ್ಯಾಗ್ ಕಟ್ತೀರಾ? ಫಸ್ಟ್ ಸೆಂಟೆನ್ಸ್ ಕೊಟ್ಟಾಗ ಅದು ಪಾಸಿಟಿವ್ ನೆಗೆಟಿವ್ ಹೇಳಿ, ಏನು ಟ್ಯಾಗ್ ಕಟ್ತೀರಾ ಅಂತ ಆನ್ಸರ್ ಹೇಳಿ. Okay, she is a wise girl.
Positive sentence.
Okay, she is a wise girl, ಏನು ಟ್ಯಾಗ್ ಕಟ್ತೀರಾ?
Comma, he's, she, he's he's not she question mark.
ಅಂದರೆ isn't she short form ಆಗ್ತದೆ, ರೈಟ್? ಇನ್ನೊಂದು ವಾಕ್ಯ, they have passed I P S.
Positive sentence, comma, haven't haven't they question mark.
Very good. ಇನ್ನೊಂದು ವಾಕ್ಯ ಕೊಡ್ತೇನಮ್ಮ. ಸೆಂಟೆನ್ಸ್ ಬಂದು children are not playing. Children are not playing.
Comma,
ಇದು ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಮ್ಮ?
ಇದು negative negative sentence.
Children are not playing. Okay, ಇದರ ಆನ್ಸರ್ ಏನು ಬರುತ್ತಮ್ಮ? ಏನು ಟ್ಯಾಗ್ ಕಟ್ತೀರಾ?
Comma, are children question mark.
Okay, children's ಬರಲ್ಲಮ್ಮ, they ಅಂತ ಬರೀತಾರೆ ಅಲ್ವಾ? Okay, very good. ಮತ್ತೆ ಯಾವ ಟಾಪಿಕ್ ಹೇಳ್ತೀರಮ್ಮ?
ಮತ್ತು ರೀ ಟೆನ್ಸ್,
ಟೆನ್ಸಸ್ಸಾ? ಟೆನ್ಸಸ್ ಮಾಡಿದಾರಮ್ಮ, ಬೇರೆ ಯಾವ್ದಾದ್ರು ಟಾಪಿಕ್ ತೊಗೊಳ್ತೀರಾ?
ಮತ್ತು ರೀ degrees of comparison.
Degrees of comparison. ಈ ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ ಅಂತ ಹೇಳ್ತೀರಲ್ಲಮ್ಮ, ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ನು ಯಾವ ವರ್ಡ್ನ ತಗೊಂಡು ಡಿಗ್ರೀಸ್ ಓದ್ತೀರಿ?
ಪಾಸಿಟಿವ್.
ಟೈಪ್ಸ್ ಆಯಿತು ಅದು. ಈಗ ಡಿಗ್ರೀಸ್ನ ಯಾವ ಒಂದು ಥೀಮ್ನ ತಗೊಂಡು ಡಿಗ್ರೀಸಲ್ಲಿ ಓದ್ತೀರಿ?
ಆಬ್ಜೆಕ್ಟಿವ್.
ಅಡ್ಜೆಕ್ಟಿವ್. ಅಡ್ಜೆಕ್ಟಿವ್ ಅಂದ್ರೆ ಏನಮ್ಮ?
ಅಡ್ಜೆಕ್ಟಿವ್ ಅಂದರೆ ರೀ ನಾಮ ವಿಶೇಷಣ ರೀ.
ಹ್ಞೂ ಇದನ್ನು ಹೈಯರ್ ಓದ್ಕೊಂಡ್ರೆ ನೀವು ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ ಓದ್ತೀರಾ. ಡಿಗ್ರೀಸಲ್ಲಿ ಡಿಗ್ರೀಸ್ ಆಫ್ ಕಂಪ್ಯಾರಿಸನಲ್ಲಿ ಎಷ್ಟು ವಿಧಗಳಿದ್ದಾವೆ?
ಮೂರು ವಿಧಗಳು: Positive degree, comparative degree, superlative degree.
ಯಾವ್ದು? Okay, positive degree ಅಂದರೆ ಏನು, ಹೇಗೆ ಗೊತ್ತಾಗುತ್ತೆ? ಕಂಪೇರಿಟಿವ್ ಹೆಂಗೆ ಕಂಡುಹಿಡಿತೀರಾ? ಸೂಪರ್ಲೇಟಿವ್ ಹೆಂಗೆ ಕಂಡುಹಿಡಿತೀರಾ? Any ideas?
Positive Positive example ಅಂದ್ರೆ ರೀ ಬಿಗ್ ರೀ, ಅಂದ್ರೆ ಸ್ವಲ್ಪ ದೊಡ್ಡದೈತೆ ಅಂತ ಅರ್ಥ ರೀ.
ಹ್ಞೂ
ಕಂಪೇರಿಟಿವ್ ಡಿಗ್ರಿ ಅಂದ್ರೆ ರೀ ಬಿಗ್ಕಿಂತ ಸ್ವಲ್ಪ ದೊಡ್ಡ ರೀ, ಬಿಗ್ಗರ್.
ಹ್ಞೂ
ಆಮೇಲೆ ಸೂಪರ್ಲೇಟಿವ್ ಡಿಗ್ರಿ ಅಂದ್ರೆ ರೀ ಬಿಗ್ಗರ್ಕಿಂತ ಸ್ವಲ್ಪ ದೊಡ್ಡ ರೀ, ಅಂದ್ರೆ ಬಿಗ್ಗೆಸ್ಟ್ ರೀ.
ಓಕೆ, ಫೈನ್. ಓಕೆ, ಈಗ ಪಾಸಿಟಿವ್, ಕಂಪೇರಿಟಿವ್, ಸೂಪರ್ಲೇಟಿವ್ ನೀವು ಹೇಳಿದ್ರಿ ಬಿಗ್, ಬಿಗ್ಗರ್, ಬಿಗ್ಗೆಸ್ಟ್ ಅಂತ. ಯಾವ್ದರ ಆರ್ಟಿಕಲ್ಲು, ಯಾವರ ಪದಗಳು ಪಾಸಿಟಿವ್, ಕಂಪೇರಿಟಿವ್, ಸೂಪರ್ಲೇಟಿವ್ ಬಳಸ್ತೀರಮ್ಮ? ಈಗ ಬಿಗ್ ಅಂತಾನೆ ತಗೊಳ್ಳೋಣ. ಪಾಸಿಟಿವ್ ಡಿಗ್ರಿನ comparative, superlative?
Positive degree.
Okay, ಇದಕ್ಕೆ ಯಾವ್ದಾರ ಆರ್ಟಿಕಲ್ ಬಳಸ್ತೀರಾ?
No.
ಬಳಸೋದಿಲ್ಲ.
A big.
Okay, comparatively bigger,
A bigger.
A bigger ಬರೋದಿಲ್ಲ. ಮೈ ಕಂಪೇರಿಟಿವ್ ಅಲ್ಲಿ ಆರ್ಟಿಕಲ್ ಬಳಸ್ತೀರಾ?
No sir.
Okay, ಹಾಗಾದ್ರೆ ಏನು ಬಳಸ್ತೀರಾ ಅಲ್ಲಿ?
Bigger than.
Than ಅನ್ನೋ ಪದ ಬಳಸ್ತೀರ. ಸೂಪರ್ಲೇಟಿವ್ ಬಿಗ್ಗೆಸ್ಟಿಗೆ?
The biggest.
Okay, positive ಡಿಗ್ರಿಯಲ್ಲಿ ಎಷ್ಟು ನೌನ್ಗಳು, ಎಷ್ಟು ಜನ ಇರ್ತಾರೆ?
ಪಾಸಿಟಿವ್ ಅಲ್ರಿ, ಒನ್ ಪ್ಲಸ್.
ಒನ್ ಅಥವಾ ಒನ್ ಪ್ಲಸ್. ಕಂಪೇರಿಟಿವ್ ಅಲ್ಲಿ
ಯಾವುದೇ ಇಲ್ಲ.
ಎಷ್ಟು ಜನನೇ ಇರೋದಿಲ್ವ ಅದರಲ್ಲಿ? ಎಷ್ಟು ವ್ಯಕ್ತಿಗಳಿರ್ತಾರೆ, ಎಷ್ಟು ನೌನ್ಗಳಿರ್ತವೆ?
ಕಂಪೇರ್ ಟೂ.
ಟೂ ಇರ್ತವೆ. ಟೂಗಿನ ಜಾಸ್ತಿ ಮಾಡ್ಬೋದಾ?
ಹಾಂ.
ಮಾಡಿದರೆ ಯಾವ ಡಿಗ್ರಿ ಆಗ್ತದೆ?
Superlative degree.
Okay, comparative ಎಲ್ಲ ಎರಡಕ್ಕಿಂತ ಜಾಸ್ತಿ ಮಾಡ್ಬೋದಾ ಅಥವಾ ಎರಡಕ್ಕಿಂತ ಕಮ್ಮಿ ಮಾಡಿ ಕಂಪೇರಿಟಿವ್ ಬರೀಬೋದಾ?
ಎರಡಕ್ಕಿಂತ ಕಮ್ಮಿ ಗೊತ್ತಿಲ್ಲ ರೀ, ಎರಡಕ್ಕಿಂತ ಜಾಸ್ತಿ ಮಾಡ್ಬೋದು.
ಮಾಡ್ಬೋದು. ಮಾಡಿದರೆ ಸೂಪರ್ಲೇಟಿವ್ ಡಿಗ್ರಿ ಆಗ್ತದೆ. ಇನ್ನು ಸೂಪರ್ಲೇಟಿವ್ ಡಿಗ್ರಿಯಲ್ಲಿ ಯಾವ ಆರ್ಟಿಕಲ್ ಬಳಸ್ತೀರಮ್ಮ?
The article ರೀ.
The article ಬಳಸ್ತೀರಿ. Okay, thank you so much. ಅದ್ಭುತವಾಗಿ ಓದಿದ್ದೀರಾ, ಕನ್ನಡ ಮೀಡಿಯಮ್ ಅಂತ ಹೇಳಿದ್ದೀರಾ, ಚೆನ್ನಾಗಿ ಓದ್ತಾ ಇದ್ದೀರಮ್ಮ. All the best. ಫ್ಯೂಚರಲ್ಲಿ ನೀವು ಏನಾಗಬೇಕು?
I A S.
I A S officer ಆಗಬೇಕು. ಓಕೆ, ಖಂಡಿತ ಆಗ್ತೀರಮ್ಮ. All the very best. ಅದೇ ಥರ ವರ್ಕ್ ಮಾಡಿ. ಈ ಗ್ರಾಮರು ಯಾವ್ಯಾವ ಕ್ಲಾಸ್ನವ್ರಿಗೆ ಯೂಸ್ ಆಗ್ತದಮ್ಮ ನೀವು ಕಲಿತಿರೋದು ನಿಮ್ಮ ಪ್ರಕಾರ?
Eight nine tenth ರೀ, ಫಸ್ಟ್ ಇಯರ್, ಸೆಕೆಂಡ್ ಇಯರ್ ಡಿಗ್ರೀಸ್ ರೀ.
ಇನ್ನು ಪ್ರೈಮರಿ ಸ್ಟೂಡೆಂಟ್ಸಿಗೆ ಯೂಸ್ ಆಗಲ್ಲ ಅಂತೀರಮ್ಮ ಇದು?
ಅದು ಯೂಸ್ ಆಗ್ತದೆ.
ಅವ್ರಿಗೂ ಕೂಡ ಯೂಸ್ ಆಗ್ತದೆ. ಹೇಗೆ ಅನ್ನಿಸ್ತಾ ಇದೆ ಕದಂಬ ಕೋಚಿಂಗ್ ಸೆಂಟರ್ ಬಂದು?
ತುಂಬ ಚೆನ್ನಾಗಿದೆ.
ಚೆನ್ನಾಗಿ ಅನ್ನಿಸ್ತಾ ಇದೆ. ಎಲ್ಲ ಸಬ್ಜೆಕ್ಟ್ ಚೆನ್ನಾಗಿ ಹೇಳ್ತಾರಮ್ಮ ಅಥವಾ ಯಾವ್ದಾರು ಸಬ್ಜೆಕ್ಟು ವೀಕು ಏನನ್ನು?
ಯಾವುದು ಸಬ್ಜೆಕ್ಟ್ ವೀಕ್ ಇಲ್ಲ.
Okay, thank you so much. All the very best.